ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ತಾಲೂಕಿನ ಯರಿಯೂರು ಗ್ರಾಮದಲ್ಲಿ ಬುಧವಾರ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದು ಹಣಕಾಸು ಯೋಜನೆ ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ತಾಲೂಕಿನ ಯರಿಯೂರು ಗ್ರಾಮದ ಉಪ್ಪಾರ ಬಡಾವಣೆಯಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಯೋಜನೆಯಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆ ಹಾಗೂ ನರೇಗಾ ಯೋಜನೆ ಕಾಮಗಾರಿಗಳ ಸಾಮಾಜಿಕ ಲೆಕ್ಕ ತಪಾಸಣೆ ಗ್ರಾಮ ಸಭೆಯಲ್ಲಿ ನರೇಗಾ ಯೋಜನೆಯ ತಾಲೂಕು ಸಂಯೋಜಕರಾದ ನಾರಾಯಣರವರು ಮಾತನಾಡಿ, grampanchayat ವ್ಯಾಪ್ತಿಗೆ grampanchayat ವತಿಯಿಂದ ನೂರ ಅರವತ್ತೊಂಬತ್ತು ಕಾಮಗಾರಿ, ತೋಟಗಾರಿಕೆ ಇಲಾಖೆ ವತಿಯಿಂದ ನಾಲ್ಕು ಕಾಮಗಾರಿ ಸೇರಿದಂತೆ ನೂರ ಎಪ್ಪತ್ಮೂರು ಕಾಮಗಾರಿಗಳನ್ನು ನಿರ್ವಹಣೆ ಮಾಡಲಾಗುತ್ತಿದ್ದು, ಇದರಲ್ಲಿ ಕೂಲಿ ಮೊತ್ತ ಎಪ್ಪತ್ತೆಂಟು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿ, ಸಾಮಗ್ರಿ ಮೊತ್ತ ಇಪ್ಪತ್ತೈದು ಪಾಯಿಂಟ್ ಮೂರು ಲಕ್ಷ ರೂಪಾಯಿ, ಒಟ್ಟು ಮೊತ್ತ ಹತ್ತು ಪಾಯಿಂಟ್ ಮೂವತ್ತೊಂದು ಲಕ್ಷ ಖರ್ಚಾಗಿದ್ದು, ಈ ಕಾಮಗಾರಿಗಳ ಬಗ್ಗೆ ಸ್ಥಳ ಪರಿಶೀಲನೆ ನಡೆಸಿ ಆಡಿಟ್ ಮಾಡಲಾಗಿದೆ. ಸಾರ್ವಜನಿಕರು ಈ ಕಾಮಗಾರಿಗಳ ಬಗ್ಗೆ ಲೋಪದೋಷ ಇದ್ರೆ ಈ ಸಭೆಯಲ್ಲಿ ಮೌಖಿಕವಾಗಿ ಹಾಗೂ ಸಾರ್ವಜನಿಕವಾಗಿ ದೂರು ನೀಡಬಹುದಂತ ಸಾರ್ವಜನಿಕರಿಗೆ ತಿಳಿಸಿದರು. ಈ ಸಭೆಯಲ್ಲಿ grampanchayat ಅಧ್ಯಕ್ಷರಾದ ದೊಡ್ಡಮ್ಮ ನಂಜುಂಡಸ್ವಾಮಿ, ಉಪಾಧ್ಯಕ್ಷರಾದ ಮಹೇಶ್, ಸದಸ್ಯರಾದ ನಾರಾಯಣಸ್ವಾಮಿ, ಕಪ್ಪಣ್ಣ, ರಮೇಶ್, ರಾಜೇಶ್, ಚಿನ್ನಸ್ವಾಮಿ ಹಾಗೂ ಲೆಕ್ಕ ತಪಾಸಣಾ ತಂಡದ ಸದಸ್ಯರಾದ ರಾಜು, ಸಹನಾ, ಸುಧಾ ಮತ್ತು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ನಿಮ್ಮ ಗ್ರಾಮವನ್ನು ಅಭಿವೃದ್ಧಿಪಡಿಸೋದು ಅವ್ರದ್ದು ಮತ್ತು ಪಿ ಡಿ ಅವ್ರದ್ದು ಕೆಲಸ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಗ್ರಾಮದಲ್ಲಿ ಸಮಸ್ಯೆ ಇದೆ, ಈಗ ಹೇಳಿದ್ರು ಸೋಲಾರ್ ಲೈಟ್ಗಳು ಹಾಕಿದಿರಿ ಉರಿತಾ ಇಲ್ಲ ಅಂತ. ಈಗ ಸೋಲಾರ್ ಲೈಟ್ ಹಾಕಿದರೆ ಉರಿತಾ ಇಲ್ಲ ಅಂದರೆ ಅದನ್ನು ಯಾರು ನೋಡಬೇಕು? ಈಗ ನಾವೇನು ಆ ಭಾಗದಿಂದ ಆಯ್ಕೆ ಮಾಡ್ಕೊಂಡು ಬಂದಿದ್ದೀವಿ, ನಾವು ಆಯ್ಕೆ ಮಾಡಿ ಕಳಿಸಿದ್ದೀವಿ, ಆ ಒಂದು ಸದಸ್ಯರಿಗೆ ನೀವು ಹೇಳಿ ಅದನ್ನು ಗ್ರಾಮ ಪಂಚಾಯತಿಯವ್ರ ಗಮನಕ್ಕೆ ತಂದು ಅಥವಾ ಪಿ ಡಿ ಅವ್ರ ಗಮನಕ್ಕೆ ತಂದು ಅದನ್ನ ಕೂಡಲೇ ಅದನ್ನ ರಿಪೇರಿ ಮಾಡಿಸ್ಬೇಕು. ಅಥವಾ ಇನ್ನೊಂದು ಎಲ್ಲ ನೋಡಿ ಡ್ರೈನೇಜಲ್ಲಿ ನೀರು ತುಂಬಿಕೊಂಡಿದೆ, ಇದಕ್ಕೇನು ಪರಿಹಾರ ಹುಡುಕ್ಬೇಕು? ಅಥವಾ ಇನ್ನೂ ಕೆಲವು ಬೀದಿಗಳಲ್ಲಿ ಡ್ರೈನೇಜೇ ಆಗಿಲ್ಲ, ಅದಕ್ಕೇನು ಮಾಡಬೇಕು? ಇನ್ನು ಕೆಲವು ಕಡೆ ಲೈಟ್ ಕಂಬಗಳೆಲ್ಲ ಇರಲ್ಲ, ಲೈಟ್ನ ವ್ಯವಸ್ಥೆನೇ ಆಗಿರಲ್ಲ, ಅದಕ್ಕೇನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಗ್ರಾಮ ಪಂಚಾಯತಿಯಲ್ಲಿ ಆ್ಯಕ್ಷನ್ ಪ್ಲಾನಲ್ಲಿ ಸೇರಿಸ್ಕೊಂಡು ಇದು ಇಪ್ಪತ್ತೆರಡು ಇಪ್ಪತ್ತ್ಮೂರದು, ಈಗ ಇಪ್ಪತ್ತ್ಮೂರು ಇಪ್ಪತ್ತ್
ಇಂಡಿವಿಜುವಲ್ ಯಾವುದು ಹಳೇದು ಕೊಟ್ಟಿಗೆ ಇದೆ ಅಂತ ಮಾಡಿಸ್ಕೊಡಿ. ಇಂಡಿವಿಜುವಲ್ ನಮ್ಮ ಕಮಿಟಿಗೂ ಮಾಡಿಸ್ಕೊಡಿ.
ಗುರುಗಳ ಈ ರ್ಯಾಂಟ್ ಸರ್ ಮೇಲಧಿಕಾರಿ ಗಮನ ತಗೊಬನ್ನಿ, ಅಲ್ಲೇ ಕಟ್ಟಾಕಿ ಸುಮ್ಮನೆ.
ಎರಿಯೂರ್ದು ಸರ್, ನೋಡಲ್ ಆಫೀಸರ್ ಇದ್ದಾರೆ.
ಅಲ್ಲ.
ಚರಂಡಿ ಆಗದೆ ಈ ಊರ್ದೆಲ್ಲ ನೀರು ಹೋಗಕ್ಕಾಯ್ತಲ್ಲ, ಟೈಟ್ ಆಗ್ಬಿಟ್ಟಿದೆ. ಅದು ಎನ್ ಎಚ್ ಹೇಳಿದ್ವಿ, ಅಲ್ಲಿ ಅಲ್ಲಿ ಲೆಟರ್ ಹಾಕಿದ್ವಿ. ಮೈನ್ ಯಾಕೆ ಗೊತ್ತಿದ್ರೆ ನಿಮಗೆ ವಾಟರ್ ಈಗ ಹೈಟ್ ಮಾಡಿದ್ರೆ ರೋಡು ಅಲ್ಲಿ ಹೋಯ್ತೀರ, ನೀರು ಹೋಗಕ್ ಆಯ್ತಿಲ್ಲ ಈಗ. ಅಲ್ಲಿ ವಾಟರ್ ಜಾಸ್ತಿ ಮಾಡಿದ್ರೆ ಮೈನ್ ರೋಡು
ಅವ್ರು ಮಾತಾಡ್ತಾರ, ಆಮೇಲೆ ಮಾತಾಡಿ ಇರೋಣ, ಅವ್ರು ಹೇಳಿ ಅವರು.
ಅಲ್ಲಿ ಆ ನೀರ್
ಬರ್ಕಲೆ ಹೇಳ್ಬೇಡ.
ಆ ವಾಟರ್ ಎತ್ತರ ಆಗಿರೋದ್ರಿಂದ ನಿಮ್ಗೆ ನೀರಿಲ್ಲ ಹೋಗ್ಲಿ, ಇದೆಲ್ಲ ಅದೇ ಬ್ಲಾಕ್ ಆಗಿರೋದ್ರಿಂದ ನಾವು ನಿಮಗೆಲ್ಲ ಬೇಕು, ಇಲ್ಲ ಬೇಕು. ಆಯ್ತು ಅಂತ ಮಾಡ್ತೀವಿ ಅಂತ ಸಣ್ಣ ಪುಟ್ಟ ಮಾಡಿಸ್ಕೊಡ್ತೀವಿ ನಾವು. ಹೇಳ್ ಕಳ್ಸ, ಯಾರು ಬರೈತ್ರಪ್ಪ? ಇಲ್ಲ, ಹೇಳ್ ಕಳ್ಸ ಮಾಡಿಸ್ತೀವಿ
ಆಯ್ತು.
ಸರ್. ಈಗ ನಿಮ್ಮೂರಲ್ಲಿ ಪೌರ ಕಾರ್ಮಿಕರು ನಿಮ್ಮ ತೀರೋಗಿದ್ರಲ್ಲ, ಅವರು ಮಾರನ ಯಾರೋ ಇದ್ರಲ್ಲ, ಅವ್ನ್ಗೆ ಹೇಳಿದ್ವಿ, ಅವನು ಬಂದಿಲ್ಲ.
ಅಲ್ಲ, ಇದನ್ನೇ ಬಂದು ಹೇಳ್ತಿದಾರಲ್ಲ, ಅಲ್ಲಿ ಪೈಪ್ ಹಾಕಿದ್ರಲ್ಲ, ಕಾವೇರಿ ಪೈಪ್ ಅದ್ ತರ್ದಿದಾರೆ ಹಾಕ್ಬಿಡಿ ಅಂತ.
ಮಾತಾಡೋನ್ಗೆ ಹೇಳಿದ್ವಿ. ಬೇರೆಯವ್ರನ್ನ ಸರ್, ಬೇರೆಯವ್ರನ್ನ ಹೊಸ ತಗೊಳಕ್ ಅವಕಾಶ ಇಲ್ಲ.
ಆ ಇದಕ್ ಬಂದು ಹೇಳ್ತಿದಾರೆ ಓಡೋಡಿ, ಅಲ್ಲಿ ಕಾವೇರಿ ಪೈಪ್ ಅನ್ನ ತಡಿದಾಗ ಹಾಕ್ಬಿಡಿ ಅಂತ.
ಅನುಕಂಪ ಆಧಾರದ ಮೇಲೆ ಅವ್ರ ಕುಟುಂಬದವ್ರಿಗೆ ಹಾಕ್ಕೊಡ್ಬೇಕು. ಹೊಸದಾಗಿ ಅವ್ರು ತಗೊಳಕಿಲ್ಲ, ಬ್ರಿಗೇಡ್ರು ತಗೊಳಕಾಯ್ತಿಲ್ಲ.
ಕೂಲಿ ಮೊತ್ತ ಹದಿನಾರು ಸಾವಿರದ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೆರಡು ರೂಗಳು. ಸಾಮಗ್ರಿ ಮೊತ್ತ ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಐನೂರ ಎಂಬತ್ತಾರು ರೂಗಳು. ಯರೂರು ಗ್ರಾಮದ ತೋಟಗಾರಿಕೆ ಇಲಾಖೆಯಿಂದ ನಿಸಾರ್ ಅವರ ಮನೆಯವರೆಗೆ ಕಾಲುವೆ ಅಭಿವೃದ್ಧಿ. ಯರೂರು ಗ್ರಾಮದ ವೆಂಕಟಸ್ವಾಮಿ ಅವರ ಜಮೀನಿನಿಂದ ಗುರುಗೆಂಡ ಮಾದೇಶೆಟ್ಟಿ ಅವರ ಜಮೀನಿನವರೆಗೆ ಕಾಲುವೆ ಹೂಳು ತೆಗೆಯುವುದು. ಕೂಲಿ ಮೊತ್ತ ಇಪ್ಪತ್ನಾಲ್ಕು ಸಾವಿರದ ನೂರ ಎರಡು ರೂಗಳು. ಗನನೂರು ಗ್ರಾಮದ ಕರಿಬಸವಯ್ಯನ ಕಟ್ಟೆ ಅಭಿವೃದ್ಧಿ. ಕೂಲಿ ಮೊತ್ತ ಮೂವತ್ತೆಂಟು ಸಾವಿರದ ಆರುನೂರ ಇಪ್ಪತ್ತೈದು ರೂಗಳು. ಯರೂರು ಗ್ರಾಮದ ನಂಜುಂಡಸ್ವಾಮಿ ಅವರ ಮನೆಯಿಂದ ಕೃಷ್ಣಮೂರ್ತಿ ಅವರ ಮನೆಯವರೆಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.